Viksit Bharat Sankalpa Yathra ಮನೆ ಬಾಗಿಲಿಗೆ ಸರ್ಕಾರದ ಯೋಜನೆಗಳು. ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನ ಸಾಮಾನ್ಯ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ರೂಪಿಸಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಬೆಂಗಳೂರು ನಗರದ ಮಲ್ಲೇಶ್ವರಂ ಬಳಿ ರಥಯಾತ್ರೆ ಆಗಮಿಸಿ ಜನರಿಗೆ ಕೇಂದ್ರ ಸರ್ಕಾರ ಯೋಜನೆಗಳ ಕುರಿತು ಪ್ರಚಾರ ಕೈಗೊಳ್ಳಲಾಯಿತು. ಸರ್ಕಾರದ ಯೋಜನೆಗಳು ತಲುಪದೇ ಇದ್ದವರಿಗೆ ತಲುಪಿಸುವುದು, ಅವಶ್ಯಕತೆ ಇದ್ದವರಿಗೆ ಸರ್ಕಾರದ ಸೇವೆಗಳನ್ನ ಅವರ ಮನೆ ಬಾಗಿಲಿಗೆ ಒದಗಿಸುವುದು, ಕಾರ್ಯಕ್ರಮಗಳ ಅನುಷ್ಠಾನದಲ್ಲಿ ಮಾಹಿತಿ ಕೊರತೆಯಿಂದ ಆಗುವ ತೊಡಕುಗಳನ್ನು ನಿವಾರಿಸುವುದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ. ಬೆಂಗಳೂರಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಸಂಸದ ಪಿಸಿ ಮೋಹನ್, ಕೇಂದ್ರ ಸರ್ಕಾರ ಹತ್ತಾರು ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ಮೊದಲು ಸರ್ಕಾರಿ ಸೇವೆ ಪಡೆಯಲು ಜನ ಬ್ಯಾಂಕ್ಗಳಿಗೆ ಸುತ್ತಬೇಕಿತ್ತು. ಈಗ ಕಾಲ ಬದಲಾಗಿದ್ದು ಅಧಿಕಾರಿಗಳೇ ಜನರ ಮನೆ ಬಾಗಿಲಿಗೆ ಬರುತ್ತಿದ್ದಾರೆ ಎಂದು ಹೇಳಿದರು.
ಯಾರು ಕೆಲ್ಸಕ್ಕೆ ಹೋಗ್ತಾ ಇದ್ರು ಇವತ್ತು ಅವರೇ ಸ್ವಂತ ಉದ್ಯಮವನ್ನು ಮಾಡಿ ಇವತ್ತು ಅವ್ರು ನಾಲ್ಕು ಜನಕ್ಕೆ ಕೆಲಸ ಕೊಡೋರು. ಮತ್ತೊಂದು ಹೆಣ್ಣು ಹೆಂಗಸ್ ಕೇಳ್ದೆ, ಏನಮ್ಮ ಮಾಡ್ತೀಯ ನೀನು ಅಂತ. ಹತ್ತು ಲಕ್ಷ ಲೋನ್ ತಗೊಂಡಿದಾರ ಅಮ್ಮ. ಏನಮ್ಮ ಮಾಡ್ತೀಯ ಅಂದ್ರೆ, ನಾನು ಡಿಪಾರ್ಟ್ಮೆಂಟಲ್ ಸ್ಟೋರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನು. ಹ ಅಲ್ಲಿ ಈ ಇಡ್ಲಿ ಹಿಟ್ಟು ಮತ್ತೆ ದೋಸೆ ಹಿಟ್ಟು ಯಾರೋ ಬಂದು ಸಪ್ಲೈ ಮಾಡ್ತಾ ಇದ್ರು, ನಾನು ನೋಡ್ದೆ. ನಾನೇ ಯಾಕೆ ಶುರು ಮಾಡಬಾರ್ದು ಅನ್ಕೊಂಡೆ. ಆಸೆ ಏನೋ ಬಹಳ ದೊಡ್ಡದಾಗಿತ್ತು, ದುಡ್ಡು ಕೊಡೋರು ಯಾರು ಅಂತ ಅನ್ಕೊಂಡೆ. ಬ್ಯಾಂಕ್ ಅಲ್ಲಿ ಕೇಳಿದ್ರೆ ಆವಾಗ ನರೇಂದ್ರ ಮೋದಿ ಅವರ ಒಳ್ಳೊಳ್ಳೆ ಸ್ಕೀಮ್ಗಳು ನಾನು ಮುದ್ರಾ ಬಗ್ಗೆ ಕೇಳಿದ್ದೆ. ನಾನು ಹೋಗಿ ಬ್ಯಾಂಕ್ ಅಲ್ಲಿ ಕೇಳಿದ್ದಕ್ಕೆ ನಮಗೆ ಹತ್ತು ಲಕ್ಷ ರೂಪಾಯಿ ನನಗೆ ಲೋನ್ ಕೊಟ್ರು ಸರ್. ನಾನು ಇವತ್ತು ಡೆಲಿವರಿ ಬಾಯ್ ಸೇರಿ ಇವತ್ತು ನನ್ನ ಫ್ಯಾಕ್ಟರಿಯಲ್ಲಿ ಹದಿನೈದು ಜನಕ್ಕೆ ನಾನ್ ಕೆಲಸ ಕೊಟ್ಟಿದ್ದೀನಿ ಸರ್, ಮೋದಿ ಅವರಿಗೆ ಧನ್ಯವಾದಗಳು ಸರ್ ಅಂತ ಅವ್ರು ಹೇಳ್ತಾರೆ. ಈ ತರಹ ನರೇಂದ್ರ ಮೋದಿ ಅವರು ಬಹಳಷ್ಟು ಸ್ಕೀಮ್ಗಳನ್ನು ಬಡವರಿಗಾಗೋ ತರ ತಂದಿದ್ದಾರೆ. ಇವತ್ತು ಪಿ ಎಂ ಆಯುಷ್ಮಾನ್ ಭಾರತ್ ಯೋಜನೆ ಏನ್ ಇವತ್ತು ಬಡವರಿಗೆ ಆರೋಗ್ಯ ಎಲ್ಲರಿಗೂ ಮುಖ್ಯ.
ಮೋದಿಯವರು ಫಲಾನುಭವಿಗಳೊಂದಿಗೆ ನಡೆಸಿದ ಸಂವಾದದ ನೇರ ಪ್ರಸಾರವನ್ನ ಅತಿಥಿಗಳು ಮತ್ತು ಸಾರ್ವಜನಿಕರು ವೀಕ್ಷಿಸಿದರು. ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಬೆಂಗಳೂರು ನಗರದ ನೋಡಲ್ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಬ್ಯಾಂಕ್ ಅಧಿಕಾರಿಗಳು ಸೇರಿದಂತೆ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ನಂತರ ವಿವಿಧ ಇಲಾಖೆಗಳಿಂದ ಸಿಗುವ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆದರು.
ವೆರಿ ಸರಳೀಕೃತವಾಗಿ ನಿಮಗೆ ಸಾಲ ಸಿಗುವಂತದ್ದು ಪಿ ಎಂ ಸ್ವಾನಿಧಿಯಲ್ಲಿ ಸಾಕಷ್ಟು ಜನ ತಗೊಂಡಿದ್ದೀರಿ. ಆ ಸಾಲವನ್ನು ಕಟ್ಟಿದ್ರೆ ಇನ್ನೊಂದು ಈ ಸ್ಕೀಮ್ ಅಲ್ಲಿ ನೋಡಿ ಸರ್, ಒಂದ್ಸಲಿ ಸಾಲ ಕಟ್ಬಿಟ್ರೆ ಮತ್ತೆ ಕೊಡಲ್ಲ, ಖಂಡಿತ ಇಲ್ಲ. ಈ ಸಾಲ ಕಟ್ಟಿದ್ರೆ ಮತ್ತೆ ನೀವು ಇಪ್ಪತ್ತು ಸಾವಿರ ತಗೊಳ್ಬೋದು.
ಆಯ್ತು ಸರ್, ಇಪ್ಪತ್ತು ಸಾವಿರ ತಗೊಂಡು ನಾವು ಕಟ್ಟದ ನಂತರದಲ್ಲಿ ಐವತ್ತು ಸಾವಿರ ತಗೊಂಡಿದ್ದಾರೆ. ಇದರಿಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಸಾಲ ತಗೊಂಡು ಬೀದಿ ಬದಿ ವ್ಯಾಪಾರಿ ಮಾಡ್ಕೊಂಡು ಆರಾಮಾಗಿ ಅವರು ಬೇರೆ ಕಡೆ ಸಾಲಗಳನ್ನು ಕೈ ಸಾಲ ಈಸ್ಕೊಳ್ಳದೆ ದಿನಕ್ಕೆ ಇಪ್ಪತ್ನಾಲ್ಕು ಪರ್ಸೆಂಟ್ ಬಡ್ಡಿಯನ್ನು ಕಟ್ತಿದ್ದಂತವ್ರು ಇವತ್ತು ಹೇಳಿದ್ದಾರೆ. ಸಾಕಷ್ಟು ಜನ ಬ್ಯಾಂಕ್ ಯೋಜನೆಗಳು, ಸಾಕಷ್ಟು ಯೋಜನೆಗಳಿದಾವೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಖಂಡಿತವಾಗಿ ನೀವೇ ಧನ್ಯರು. ಇವತ್ತು ನಮ್ಮ ಸಂಸದರು ಕೂಡ ಇದ್ದಾರೆ, ಅವರು ಕೂಡ ಇದ್ರ ಬಗ್ಗೆ ತಿಳಿಸ್ತಾರೆ. ಸೊ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಈ ಎಲ್ಲ ಕಾರ್ಯಕ್ರಮದ ಮತ್ತೆ ಎಲ್ಲ ಈ ಶಾಲೆಗಳು ವಿಸಿಟ್ ಮಾಡಿ ಏನೇನು ಕಾರ್ಯಕ್ರಮ ಇದೆ, ನೀವು ಯಾವ್ಯಾವ್ದ್ರಲ್ಲಿ ಅದ್ರಲ್ಲಿ ಅರ್ಹರಿರ್ತೀರಿ, ಇದೆಲ್ಲ ಒಂದು ಪ್ರಯೋಜನ ಪಡೆದುಕೊಂಡು ಈ ಕಾರ್ಯಕ್ರಮದಿಂದ ನೀವು ಹೋಗುವಾಗ ಪಡ್ಕೊಂಡೇ ಹೋಗ್ಬೇಕು ಅಂತ ಹೇಳ್ತಾ.
ಫಲಾನುಭವಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರು.
ಹೋದ ತಿಂಗಳು ನಂಗೆ ಸನ್ಮಾನ ಮಾಡಿದ್ರು. ಅತಿ ಉನ್ನತ ನನಗೆ ಸಿಬಿಲ್ ಸ್ಕೋರ್ ಕಡಿಮೆ ಮಾಡ್ಕೊಂಡಿಲ್ಲ. ನಮ್ಮೆಲ್ಲ ಮಹಿಳೆಯರಿಗೆ ಹೇಳ್ತೀನಿ, ಎಲ್ಲ ನಮ್ಮ ಬೀದಿ ವ್ಯಾಪಾರಿಗೆ ಹೇಳ್ತಾ ಇದ್ದೀನಿ, ಪಿ ಎಂ ಸ್ವಾನಿಧಿ ಕೇವಲ ಬೀದಿ ವ್ಯಾಪಾರಿಗೆಲ್ಲ ಕೊಟ್ಟಿರೋದು ನರೇಂದ್ರ ಮೋದಿ ಅವರು. ಪೇಪರ್ ಹಾಕ್ತಕ್ಕಂತ ಯುವಕರಿಗೂ ಕೂಡ ಹತ್ತು ಸಾವಿರ ರೂಪಾಯಿ ಲೋನ್ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಇವತ್ತಿನ ಏನು ಬೀದಿ ಬದಿ ವ್ಯಾಪಾರಿಗಳಲ್ಲದೆ ಝೊಮ್ಯಾಟೊ ಹಾಗೂ ಸ್ವಿಗ್ಗಿ ಈ ವಿತರಣೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ಯುವಕರು ಕೂಡ ಹತ್ತು ಸಾವಿರ ರೂಪಾಯಿ ಪಿ ಎಂ ಸ್ವಾನಿಧಿ ಲೋನು ಹೆಚ್ಚಿನ ರೀತಿಯಲ್ಲಿ ಕೆನರಾ ಬ್ಯಾಂಕ್ ಅಲ್ಲೇ ಕೊಟ್ಟಿರೋದು. ನಾವು ಕೆನರಾ ಬ್ಯಾಂಕ್ಗೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಅವಾರ್ಡ್ ಕೊಡ್ಬೇಕಂದ್ರೆ ನನಗೆ ಬಹಳ ಹೆಮ್ಮೆ, ನನ್ಗೆ ತುಂಬಾ ಆಸೆ ನನಗೆ.
ಹತ್ತು ಸಾವಿರ ತಗೊಂಡಿದೆ, ಇನ್ನೂ ತಗೊಂತೀನಿ ಸರ್, ಕರೆಕ್ಟಾಗಿ ಕಟ್ಕೊಂಡು ತಗೊಂತೀನಿ ಸರ್. ಟೊಮೆಟೊ ತರಕಾರಿ ನಾವು ನಮ್ಮ ಯಜಮಾನ್. ಹಾ, ನಾನು ಎಂ ಪಿಯಲ್ಲಿ ಕೆಲಸ ಮಾಡ್ತೀನಿ ಸರ್. ಅವ್ರಿಗೆ ಓದು ಬರಹ ಬರಲ್ಲ, ನಾನು ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ ಅಷ್ಟೇ.